Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ನಾವು ಮಾಡುವಂತಹ ಹೆಣ್ಣು ದೇವರಿಗೆ ಮಾಡುವಂತಹ ದೀಪಾರಾಧನೆಗಳಲ್ಲಿ ವಿಶೇಷವಾಗಿರುವಂತಹ ಬೆಲ್ಲದ ದೀಪಾರಾಧನೆ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪಾರಾಧನೆಯಿಂದ ಹಣದ ಸಮಸ್ಯೆ ಆಗ್ಬೋದು ಮತ್ತು ಸಂತಾನ ಫಲಕ್ಕಾಗಿ ನಾವು ಈ ದೀಪಾರಾಧನೆನ ನಾವು ತಾಯಿ ಅಮ್ಮನವರಿಗೆ ಹಚ್ಬೋದು. ಈ ದೀಪವನ್ನು ಯಾವುದೆಲ್ಲ ದೇವಸ್ಥಾನಗಳಲ್ಲಿ ಹಚ್ಬೋದು ಅಂತಂದರೆ ಲಕ್ಷ್ಮಿ, ಚಾಮುಂಡೇಶ್ವರಿ, ಗಣಪತಿ ಮತ್ತು ಶಿವನ ದೇವಸ್ಥಾನ ಆಗ್ಬೋದು, ಮತ್ತು ಕುಲದೇವರ ಆರಾಧನೆ ಮಾಡುವಂಥ ದೇವಸ್ಥಾನಗಳು, ಮತ್ತು ದುರ್ಗಾಂಬಿಕಾ ಮತ್ತು ಮಾರಿಕಾಂಬ, ಇವೆಲ್ಲ ಶಕ್ತಿ ಸ್ವರೂಪಿಣಿ ಆಗಿರುವಂಥ ದೇವರುಗಳ ದೇವಸ್ಥಾನದಲ್ಲಿ, ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಇಷ್ಟು ದೇವರುಗಳಿಗೆ ನಾವು ಈ ಬೆಲ್ಲದ ದೀಪಾರಾಧನೆನ ಹಚ್ಬೋದು. ಆದರೆ ನಾನು ಇವತ್ತು ತಿಳಿಸ್ಕೊಡ್ತಾ ಇರೋದು ತಾಯಿ ಅಂದರೆ ಹೆಣ್ಣು ದೇವರು ದೇವಸ್ಥಾನಗಳಲ್ಲಿ ನಾವು ಹೇಗೆ ಹಚ್ಚಬೇಕು, ಏನೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾವುದೇ ನೋಟಿಫಿಕೇಷನ್ ಬಂದರೂ ನಿಮಗೆ ಫಸ್ಟ್ ಬರುತ್ತೆ, ನೀವೇ ಮೊದಲು ನೋಡ್ಬೋದು. ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮತ್ತು ನಾವು ಇದನ್ನು ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಏನೇನೆಲ್ಲ ನಿಯಮಗಳನ್ನ ಪಾಲಿಸ್ಬೇಕು ಅಂದರೆ ಮನೆಯಲ್ಲೆಲ್ಲ ಪೂಜೆ ಮಾಡಿ, ಮನೆ ನೀಟಾಗಿ ಕ್ಲೀನ್ ಮಾಡಿ, ಮನೆಯೆಲ್ಲ ಪೂಜೆ ಮಾಡಿ ನೀವು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಒಂದು ಪ್ಲೇಟ್ನ ತೊಗೊಳ್ಳಿ, ಅಡಿಕೆ ಪ್ಲೇಟ್ ಆಗ್ಬೋದು, ಇಲ್ಲಾಂದರೆ ನೀವು ತಾಮ್ರದ್ದು, ಹಿತ್ತಾಳೆದು ಯಾವುದಾದ್ರು ಸಹ, ಬೆಳ್ಳಿದಾದ್ರೂ ಸಹ ಓಕೆ. ಅಂದರೆ ನೀವು ದೇವಸ್ಥಾನದಲ್ಲಿ ಹಚ್ಚಿ ಅಲ್ಲೇ ಇಟ್ಟು ಬರೋದಕ್ಕೆ ಬೆಸ್ಟ್ ಅಂದರೆ ನೀವು ಅಡಿಕೆ ಪ್ಲೇಟ್ನ ತೊಗೊಬೇಕಾಗುತ್ತೆ. ತೊಗೊಂಡು ಅದ್ರ ಮೇಲೆ ಸ್ವಲ್ಪ ಅಕ್ಕಿನ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಹಾಕಿ 2 ಜೋಡಿ ಬೆಲ್ಲನ ಇಡಬೇಕಾಗುತ್ತೆ. 2 ಜೋಡಿ ಬೆಲ್ಲ, ಚೆನ್ನಾಗಿರೋ ಬೆಲ್ಲ ತೊಗೊಳ್ಳಿ, ಎಲ್ಲೂ ತೂತಾಗಿರೋದು, ಕಿತ್ತೋಗಿ ಮುರಿದೋಗಿರೋದು ಆ ಥರದ್ದೆಲ್ಲ ನೋಡಿ ನೀವು ಚೆನ್ನಾಗಿರೋದನ್ನ ನೋಡಿ ತೊಗೊಳ್ಳಿ. ಮತ್ತು ಅದಕ್ಕೆ 2 ಜೋಡಿ ತುಪ್ಪದ ದೀಪ ಬತ್ತಿ, ಸಾರಿ ತುಪ್ಪದ ಬತ್ತಿ, ಅದಕ್ಕೆ ತುಪ್ಪನ ಹಾಕ್ಬಿಟ್ಟು ನೀವು ರೆಡಿ ಮಾಡಿ ಹೂವು ಎಲ್ಲ ಹಾಕಿ, ಆಮೇಲೆ ನೀವು ಹೆಣ್ಣು ದೇವ್ರಿಗೆ ಹಚ್ತಾ ಇರೋದ್ರಿಂದ ಬೇವಿನ ಸೊಪ್ಪನ್ನ ಮಿಸ್ ಮಾಡ್ದಲೆ ಬೇವಿನ ಸೊಪ್ಪನ್ನು ಸಹ ಇಡಿ, ಹೂವನ್ನು ಸಹ ಇಟ್ಟು ಅಲಂಕಾರ ಮಾಡಿ ನೀವು ಆಮೇಲೆ ಹೇಳ್ಕೊಳ್ಳಿ, ದೇವ್ರಿಗೆ ಹೇಳ್ಕೊಬೇಕು, ನೀವು ಕೇಳ್ಕೊಬೇಕು. ಸಂಕಲ್ಪ ಮಾಡಿಕೊಂಡು ನೀವು ಎಷ್ಟು ವಾರ ಹಚ್ತೀರ, ನಿಮ್ಮ ಸಂಕಲ್ಪ ಅಂದರೆ ನಿಮ್ಮ ಇಷ್ಟಾರ್ಥ ಏನಿದೆ ಅದನ್ನ ತಾಯಿ ಹತ್ರ ಕೇಳಿಕೊಂಡು ನೀವು ಹಚ್ಚೋ ಅಂಥದ್ದು. ಇದನ್ನು ನೀವು 3 ವಾರ ಹಚ್ಬೋದು, 5 ವಾರ ಹಚ್ಬೋದು. ಇದನ್ನು ಹಚ್ಚೋದ್ರಿಂದ ನಿಮ್ಮ ಇಷ್ಟಾರ್ಥ ಅನ್ನೋದೇನಿರುತ್ತೆ ಅದು ಬೇಗನೆ ಸಿದ್ಧಿಯಾಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಈ ಹಣದ ಸಮಸ್ಯೆ ಆಗ್ಬೋದು, ಈ ಸಂತಾನಕ್ಕಾಗಿಯೇ ಇದನ್ನು ಅದು ಹೆಣ್ಣು ದೇವರ ದೇವಸ್ಥಾನಗಳಲ್ಲಿ ಹಚ್ಚೋದು ಆಗಿನ ಕಾಲದಿಂದನೂ ರೂಢಿಯಲ್ಲಿದೆ. ಇನ್ನು ಮಾರಿಕಾಂಬ ತಾಯಿಗೆ ಇದನ್ನು ಹಚ್ಚಿದ್ರೆ ಮದುವೆ, ನಿಮಗೇನಾದ್ರು ಮದುವೆ ಅನ್ನೋದು ನಿಧಾನ ಆಗ್ತಾಯಿದ್ರೆ, ಏನಾದರೂ ನಿಧಾನ ಆಗ್ತದೆ ಮದುವೆ ಬಂದು ಫಿಕ್ಸ್ ಆಗಿ ನಿಂತೋಗೋದು, ತುಂಬ ಸಮಸ್ಯೆಗಳಾಗ್ತಾಯಿದೆ ಅಂತಂದರೆ ನೀವು ಈ ದೀಪನ ಮಾರಿಕಾಂಬ ದೇವಸ್ಥಾನದಲ್ಲಿ ಹೋಗಿ ಈ ಬೆಲ್ಲದ ದೀಪಾರಾಧನೆನ ಹಚ್ಚೋದು ತುಂಬ ಒಳ್ಳೆಯದು. ಆಮೇಲೆ ಈ ಬೆಲ್ಲನ ನೀವು ಬೆಲ್ಲದ ದೀಪಾರಾಧನೆ ಏನಾದ್ರು ಇನ್ ಕೇಸ್ ಮನೇಲಿ ಹಚ್ತಾ ಇದ್ದೀರಾ ಅಂತ ಅಂದರೆ ಮನೇಲಿ ಹಚ್ಚಿ, ಅಂದರೆ ಕುಲದೇವರಿಗೆ ಹಚ್ತಾ ಇರ್ತಾರೆ ಕೆಲವರು, ಆವಾಗ ನೀವು ಈ ಬೆಲ್ಲ ಮತ್ತು ಅಕ್ಕಿನ ಹಸುವಿಗೆ ಕೊಡಬೇಕಾಗುತ್ತೆ. ವೇಸ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ, ಎಲ್ಲೆಲ್ಲೋ ಎಸೆಯೋದು ಆ ಥರ ಮಾಡಬೇಡಿ.
ಹಸುವಿಗೆ ಕೊಡೋದು ತುಂಬ ಒಳ್ಳೆಯದು. ಆವಾಗ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಇನ್ನೊಂದು ಏನಂದರೆ, ಯಾವುದೇ ಪೂಜೆ ವ್ರತ ಏನೇ ನೀವು ಮಾಡಿ, ಯಾವುದೇ ದೀಪಾರಾಧನೆಗಳಾಗ್ಬೋದು, ವ್ರತಗಳನ್ನಾಗ್ಬೋದು, ನೀವು ಮಾಡುವಾಗ ಮನಸ್ಸಲ್ಲಿ ನಂಬಿಕೆ ಇಟ್ಕೊಳ್ಳಿ. ಮೇಯ್ನು ನಂಬಿಕೆ ಇಟ್ಟು ಮಾಡಬೇಕು. ಸುಮ್ಮನೆ ಏನೋ ಮಾಡ್ತೀನಿ ಬಿಡು, ಮಾಡ್ತಾಯಿದ್ದೀವಿ, ಅಯ್ಯೋ ಆಗ್ಬಿಡುತ್ತೆ ಇದು, ಆ ಥರ ಎಲ್ಲ ಮನಸ್ಸಲ್ಲಿ ಗೊಂದಲ ಇಟ್ಕೊಂಡು ಮಾಡೋದಕ್ಕೆ ಹೋಗ್ಬೇಡಿ. ಯಾವತ್ತೂ ಅಷ್ಟೇ ಮನಸ್ಸಲ್ಲಿ ನೀವು ನಂಬಿಕೆನ ಇಟ್ಕೊಂಡು ನಿಮ್ಮ ಇಷ್ಟಾರ್ಥ ಏನಿದೆ ಅದನ್ನ ಕೇಳಿಕೊಂಡು ಇದರಿಂದ ನಾವು ಹಾಗೇ ಆಗುತ್ತೆ ಮತ್ತು ಆ ದೇವ್ರ ಮೇಲೆ ನೀವು ನಂಬಿಕೆ ಇಟ್ಟು ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ನಿಮಗೇನಾದರೂ ಇದನ್ನು ನೀವು ಹಣದ ಸಮಸ್ಯೆಗೆ ನೀವು ಹಚ್ತಾ ಇದ್ದೀರಾ ಅಂತ ಅಂದರೆ ನೀವು ಇದನ್ನು ತಾಯಿ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಹಚ್ಚೋದು ತುಂಬಾ ಒಳ್ಳೆಯದು. ಮತ್ತು ಇಷ್ಟಾರ್ಥಗಳು, ಮಗುವಿನ ಬೇಡಿಕೆ ಈ ಥರ ಎಲ್ಲ ಇತ್ತು ಅಂದರೆ ನೀವು ತಾಯಿ ಚಾಮುಂಡೇಶ್ವರಿ ದೇವರಿಗೆ ಮತ್ತು ಶಕ್ತಿ ದೇವರುಗಳಾಗಿರುವಂಥ ದುರ್ಗಾದೇವಿ ಆಗಿರ್ಬೋದು, ಮಾರಿಕಾಂಬ ಆಗ್ಬೋದು, ಈ ದೇವರುಗಳಿಗೆ ನೀವು ಈ ಬೆಲ್ಲದ ದೀಪಾರಾಧನೆನ ಮಾಡುವಂಥದ್ದು. ಇದಿಷ್ಟು ಮಾಹಿತಿ ಬೆಲ್ಲದ ದೀಪಾರಾಧನೆನ ಹೇಗೆ ಮಾಡಬೇಕು, ಯಾವ ದೇವರಿಗೆ ಹಚ್ಚಬೇಕು, ಏನೆಲ್ಲ ನಿಯಮಗಳನ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಆಗಿತ್ತು. ನಾನು ತಿಳಿಸ್ಕೊಟ್ಟಿರುವಂಥ ಈ ಮಾಹಿತಿ ನಿಮಗೇನಾದ್ರು ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನಿಮ್ಮಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗಾಗುತ್ತೆ. Thank you for watching.